ಅವನಿ ಕ್ಷೇತ್ರದ ರಕ್ಷಕರಾದ ಆಂದಿ ಜಾಂಬವಂತ ದೇವರಿಗೆ ಮೊದಲ ಪೂಜೆ. ಮುಳಬಾಗಿಲು ತಾಲೂಕಿನ ಅವನಿ ರಾಮಲಿಂಗೇಶ್ವರ ದೇವರಿಗೆ ವಿಶೇಷ ಪೂಜೆಯನ್ನು ಮಾಡುವುದರೊಂದಿಗೆ ಪ್ರಸಿದ್ಧ ಅವನಿಯ ಆದಿ ಜಾಂಬವಂತನ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಅವರು ನಂತರ ಮಾತನಾಡಿದರು. ಅವನಿ ಕ್ಷೇತ್ರ ರಕ್ಷಕರಾದ ಆಂದಿ ಜಾಂಬವಂತನಿಗೆ ಮೊದಲ ಪೂಜೆ ನಂತರ ಜಾತ್ರೆಗೆ ಚಾಲನೆ ನೀಡಲಾಗುತ್ತೆ. ಜಾಂಬವಂತನ ಜಯಂತ್ಯೋತ್ಸವವನ್ನು ಆಡಳಿತ ಮಂಡಳಿಯು ವಿಶೇಷವಾಗಿ ಆಚರಣೆ ಮಾಡಿದ್ದು, ಈ ಭಾಗದ ಜನರಿಗೆ ಅನುಕೂಲವಾಗುವಂತೆ ಕಲ್ಯಾಣ ಮಂಟಪವನ್ನು ಕಟ್ಟಿಸಲು ಕ್ರಮ ವಹಿಸಲಾಗುವುದು ಮತ್ತು ಮಕ್ಕಳ ಉನ್ನತ ವ್ಯಾಸಂಗವನ್ನು ಮಾಡುವುದರಿಂದ ಸಮುದಾಯದ ಅಭಿವೃದ್ಧಿ ಆಗಬೇಕು. ಎರಡು ಸಾವಿರ ವರ್ಷಗಳ ಇತಿಹಾಸವಿರುವ ಕಡಪ ಮಠದ ಸ್ವಾಮಿಯವರಿಗೆ ವಂದಿಸಿ ಶೃಂಗೇರಿ ಶಾರದಮ್ಮ ರಾಮಲಿಂಗೇಶ್ವರ ಒಂದು ಜಾಂಬವಂತ ಎಲ್ಲರಿಗೂ ಆಶೀರ್ವಾದ ನೀಡಲಿ ಅಂತ ಹೇಳಿದರು. ಆದಿಜಾಂಬವ ಮುಖಂಡ ಮಾಜಿ ನಗರಸಭಾ ಸದಸ್ಯ ಬುಲೆಟ್ ನಾರಾಯಣ ಸ್ವಾಮಿ ಅವರು ಕೂಡ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಂ ಶಂಕರ್ ರಾಜ್ಯಾಧ್ಯಕ್ಷರು, ತಹಶೀಲ್ದಾರರಾದ ವಿ ಗೀತಾ, ಜಯದೇವ್ ಶಾಸ್ತ್ರಿ, ಶ್ರೀಶೈಲ ಆನಂದಂ ಗುರೂಜಿ, ಅವನಿ ಪಂಚಾಯತ್ ಅಧ್ಯಕ್ಷರು ಲಕ್ಷ್ಮೀಪ್ರಿಯಾ, ಶ್ರೀಮತಿ ಶಾಲಿನಿ, ರಾಮಲಿಂಗಾರೆಡ್ಡಿ, ಡಾಕ್ಟರ್ ರಮೇಶ್, ರಾಜು ಪ್ರಸಾದ್, ಬಾಬು ನಾಗರಾಜ್, ಕಾರ್ಗಿಲೇಟ್ ವೆಂಕಟೇಶ್ ಹಾಗೂ ನಿವಾಸ್ ಮಾರ್ಕುಂಡಪ್ಪ, ಹೊಶೆಟ್ಟಿಹಳ್ಳಿ ಮಾರ್ಕುಂಡಪ್ಪ, ಸಿಆರ್ಪಿ ವೆಂಕಟೇಶ್, ಹಾರೋಹಳ್ಳಿ ವೆಂಕಟೇಶ್, ಕೃಷ್ಣನ ಟ್ರಸ್ಟ್ ಅಧ್ಯಕ್ಷರು ಕಗ್ಗಿನಲ್ಲಿ ಶ್ರೀನಿವಾಸ್, ಹಾರೋಹಳ್ಳಿ ರವಿ, ಅಭಿ ಕೃಷ್ಣಮೂರ್ತಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾಡಿ ವೇದಿಕೆ ಕಡೆ ವೇದಿಕೆಗೆ ಆಗಮಿಸಲಿದ್ದಾರೆ. ದಯಮಾಡಿ ಎಲ್ಲ ವೇದಿಕೆ ಕಡೆ ಮುಖ ಮಾಡಿ ಕೂತ್ಕೊಳ್ಬೇಕಾಗಿ ಭಕ್ತಾದಿಗಳಲ್ಲಿ ಮನವಿ. ಸಚಿವರು ಮಾದಿಗರ ಆಶಾ ಜ್ಯೋತಿ, ಮಾದಿಗರ ಆಶಾ ಕಿರಣ, ಅಜಮುಖವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬಾಟ್ಲೆಲ್ಲ ಮಲಗಿಸ್ಬಿಡು.
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ನೋಡು ಮಂಜು, ಅಲ್ಲಿ ಬೀಳ್ತಾವ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು.
ಅದೇ ರೀತಿ ಮುಳಬಾಗಲು
ಆ ಬಾಟ್ಲಿ ಮಲಗಿಸ್ಬಿಡೋಕೆ ಅದೇನು ಬೆದರಿ ಸಾಯ್ತಾವ್ರಲ್ಲೋ, ಮಲಗಿಸ್ಬಿಡಂಗೆ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ. ಅಧ್ಯಕ್ಷರಾದಂತ ರಾಮಲಿಂಗಾರೆಡ್ಡಣ್ಣವರು ನಮ್ಮ ಸಮಾಜದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕೋಲಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ
ಕಡಪ ಮಠ ಬೆಜವಾಡ.
ಹೈದರಾಬಾದು, ಕೋಲಾರ ಮತ್ತು
ಹಲೋ ಹಲೋ.
ದೇವರ ಪಾದ ನಮಸ್ತೆ.
ಏ ಮಂಜು ಮಂಜು ಚೆನ್ನಾಗಿದೆ ಬಿಡು.
ತಾಲೂಕಿನ ದಂಡಾಧಿಕಾರಿಗಳು ಮತ್ತು ರೇಂಜ್ ಫಾರೆಸ್ಟ್ ಆಫೀಸರ್ ಸರ್ವತೋಮುಖ ಅಭಿವೃದ್ಧಿಗೆ ತನ್ನನ್ನು ತಾನೇ ತೊಡಗಿಸಿಕೊಂಡು ಕೆಲಸ ಮಾಡಿದಂತ ಸನ್ಮಾನ್ಯ ಕೃಷ್ಣಪ್ಪನವರೇ ಮತ್ತು ವೆಂಕಟೇಶ್ ಮತ್ತು ಎಲ್ಲ ನಾವು ವೆಂಕಟೇಶ್ ಇದ್ದಾರೆ, ಅವರು ಬಂದಿಲ್ಲ. ಎಲ್ಲ ಒಟ್ಟಿಗೆ ಹಳಬರು ಎಲ್ಲರಿಗೂ ಕೂಡ ಜ್ಞಾಪಕ ಮಾಡ್ಕೊಳ್ತಾ ಈ ಭಾಗದಲ್ಲಿ ನಮ್ಮ ಮಾರ್ಕಂಡಪ್ಪನವರಿದ್ದಾರೆ, ಹಿರಿಯ ಅಧಿಕಾರಿಗಳು ಡಾಕ್ಟರ್ ಇದ್ದಾರೆ, ರಾಜು ಲಕ್ಷ್ಮಣ ನಡೆಸ್ತಾ ಇದ್ದಾರೆ. ತುಂಬಾ ಸಂತೋಷ. ಇಲ್ಲಿ ಸೇರಿರೋ ಎಲ್ರಿಗೂ ಕೂಡ ಭಗವಂತ ಜಾಂಬವಂತ ರಾಮಲಿಂಗೇಶ್ವರ ಸ್ವಾಮಿ ಎಲ್ರಿಗೂ ಆಯುರ್ವೇದ ಭಾಗ್ಯವನ್ನು ಕೊಡ್ಲಿ ನಿಮ್ಗೆ ಅಂತ ಶಾರದಾಂಬ ಎಲ್ಲ ಕಡೆ ಪೂಜೆ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ಜಟಿಲವಾದ ವಿಷಯ ಇವತ್ತು ತಹಸೀಲ್ದಾರ್ ಅವರನ್ನು ಕೂಡ ಕರೆಸಿದ್ವಿ. ಬೆಳಗ್ಗೆ ಎಲ್ಲ ನಮ್ಮ ಜೊತೆಯಲ್ಲಿದ್ದಾರೆ ಆರ್ ಎಫ್ ಗೀತಮ್ಮನವರು, ಶಾಲಿನಿ. ಈಗ ನಾನು ಡಿ ಎಫ್ ಅವರು ಕೂಡ ಮಾತಾಡಿದ್ದೀನಿ. ಇದು ಏನಾಗಿದೆ ಗೊತ್ತಿದ್ದು ಗೊತ್ತಿಲ್ಲದ ಸಾವಿರಾರು ವರ್ಷಗಳು ರಾಮಲಿಂಗೇಶ್ವರ ಸ್ವಾಮಿ ಮಠಕ್ಕೆ ಸೇರಿರೋದು ಮತ್ತು ಜಾಂಬವ ಮಠಕ್ಕೆ ಸೇರಿದಂತ ಜಾಗ ಫಾರೆಸ್ಟ್ ಯಾವುದೋ ಕಾರಣಕ್ಕೆ ಸೇರಿದೆ. ಮೂಲ ಇದು ರಾಮಲಿಂಗೇಶ್ವರ ಇತಿಹಾಸ, ಒಂದಲ್ಲ ಸಾವಿರಾರು ವರ್ಷಗಳ ಇತಿಹಾಸ ಇರೋದನ್ನ ಡೆಪ್ಟಿ ಕಮಿಷನರ್ನ ಮತ್ತು ಡಿ ಎಫ್ ಅನ್ನ ಮಾತಾಡಿ ಮತ್ತು ತಾಲೂಕಿನ ದಂಡಾಧಿಕಾರಿಗಳಾದ ಗೀತಮ್ಮನವರು ಮತ್ತು ಆರ್ ಎಫ್ ಅವರು ಶಾಲಿನಿ ಮೇಡಮ್ ಅವರು ಕೂಡ ಇವತ್ತಿದ್ದಾರೆ. ಒಂದು ವಾರದಲ್ಲಿ ಇದರ ಮಾಹಿತಿಯನ್ನು ತರಿಸ್ಕೊಂಡು ನಾನು ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಿ ಅಥವಾ ಕೋಲಾರದಲ್ಲಿ ಎಲ್ಲಿ ಅವಕಾಶ ಆದರೆ ಅಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ಇಲ್ಲೊಂದು ದೊಡ್ಡ ಕಲ್ಯಾಣ ಮಂಟಪ ಕಟ್ಟಿಸಿ ಈ ಜನಕ್ಕೆ ದಾಸೋಹ ಮಾಡೋದಕ್ಕೆ ಮತ್ತು ಮದುವೆ ಮದುವೆಗಳು ಮಾಡ್ಕೊಳ್ಳೋಕೆ ಅನುಕೂಲ ಆಗ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಆಗ್ತಾ ಇಲ್ಲ. ಫಾರೆಸ್ಟ್ಗೆ ಹೋಗ್ಬಿಟ್ರೆ ಬಹಳ ಕಷ್ಟ, ಫಾರೆಸ್ಟ್ ಇಂದ ವಾಪಸ್ ಬರೋದು ಬಹಳ ಕಷ್ಟ. ಆದ್ರೂ ಕೂಡ ನನಗೆ ಭರವಸೆ ಇದೆ. ನಾನು ಡಿ ಸಿ ಅವರು ಮತ್ತು ಡಿ ಎಫ್ ಒ ಮತ್ತು ತಾಲೂಕು ಮಟ್ಟದ ಇವ್ರನ್ನು ಸೇರಿಸಿ ಒಂದು ಸಭೆಯನ್ನು ಮಾಡಿ ಆದಷ್ಟು ಬೇಗ ಇದನ್ನ ಬಿಡುಗಡೆ ಮಾಡ್ಕೊಳ್ಳೋಣ. ಬಿಡುಗಡೆ ಮಾಡಿಕೊಂಡ್ರೆ ಸರ್ಕಾರದ ವತಿಯಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಐದುನೂರರಿಂದ ಸಾವಿರ ಜನ ಕುತ್ಕೊಳ್ಳುವಂಥದ್ದೊಂದು ಮಾಡೋಣ ಅಂತ ಹೇಳಿ ಒಂದು ಯೋಚನೆ ಮಾಡಿದ್ದೀನಿ. ಸುಮಾರು ಇದನ್ನು ಮಾಡ್ಬೇಕಂತ ಬಹಳ ವರ್ಷದಿಂದ ಮಾಡಿದ್ರು ಒಂದಲ್ಲ ಒಂದು ಸಮಸ್ಯೆ. ಈಗ ಆಂಜನೇಯರಿದ್ದಾಗ ನಾರಾಯಣ ಸ್ವಾಮಿ ಇದ್ದಾಗ ಹಣ ಮಂಜೂರು ಮಾಡಿದ್ದೆ, ಆ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ, ಅನುಮತಿ ಸಿಗ್ತಾ ಇಲ್ಲ. ಆದ್ರೂ ಕೂಡ ಇವತ್ತು ನನಗೆ ಭರವಸೆ ಇದೆ. ಇದು ಮೂಲತಃ ಆ ಮಠ ದೇವಸ್ಥಾನಕ್ಕೆ ಸೇರಿರೋದಾಗಿರೋದ್ರಿಂದ ಇದನ್ನು ವಾಪಸ್ ಪಡೆದು ಆದಷ್ಟು ಬೇಗ ಇಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡೋಣ.
ರಘುವಣ್ಣ
ಭಗವಂತ ನಿಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಇನ್ನ ಇವತ್ತು ಹತ್ತಾರು ಕಾರ್ಯಕ್ರಮಗಳಿದೆ, ಆದರೂ ಕೂಡ ನಾನು ಎರಡು ಬೆಳಗ್ಗೆ ಒಂದು ಎರಡು ಮೂರು ಕಾರ್ಯಕ್ರಮ ಇದ್ದದಕ್ಕೆ ಒಂಬತ್ತು ಗಂಟೆಗೆ ಪೂಜೆಗೆ ಬರ್ಬೇಕಂತ ಕೃಷ್ಣಪ್ಪನವ್ರು ಹೇಳಿದ್ರು, ಆದರೆ ಬರೋಕ್ಕಾಗಲಿಲ್ಲ ನಾನು. ಆದರೂ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಇದನ್ನ ಪರ್ಮನೆಂಟ್ ಆಗಿ ಒಂದು ಕಲ್ಯಾಣ ಮಂಟಪ ಥರ ಕಟ್ಟಿದ್ರೆ ಮದುವೆ ಮುಂದೆ ಎಲ್ಲ ಮಾಡ್ಕೋಬಹುದು ಮತ್ತು ಜಾತ್ರೆ ಬಂದಾಗ ಕೂಡ ದಾಸೋಹ ಮಾಡೋಕ್ಕೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಇವತ್ತು ಇಲ್ಲಿರೋರಿಗೆ ಭಗವಂತ ಆ ರಾಮಲಿಂಗೇಶ್ವರ ಸ್ವಾಮಿ, ಶಾರದಾಂಬ ಮತ್ತು ಜಾಂಬವಂತ ಇವರೆಲ್ಲರೂ ಕೂಡ ತಮಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲ ಸಮೃದ್ಧಿ ಆಗಲಿ, ಎಲ್ಲರೂ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕೋಣ ಅಂತ ಹೇಳಿ ಇವತ್ತು ದೇವರನ್ನ ಪ್ರಾರ್ಥನೆ ಮಾಡೋಣ. ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮುಂದಿನ ಕಾರ್ಯಕ್ರಮನ ಸ್ವಾಮೀಜಿಯವರು ಇರ್ತಾರೆ ಮತ್ತು ಶಂಕರಣ್ಣ ಇರ್ತಾರೆ ಮತ್ತು ಕೃಷ್ಣಪ್ಪ ಇವರೆಲ್ಲ ಇರ್ತಾರೆ. ನೀವು ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೈಟ್ ಹಾಕೊಳ್ಳಿ.